Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆ ನಲವತ್ತೊಂದನೆಯ ಅಧ್ಯಾಯ ಒಂದನೆಯ ವಚನದಲ್ಲಿ, ದಿಕ್ಕಿಲ್ಲದವನನ್ನು ಪರಂಬರಿಸುವವನು ಧನ್ಯನು, ಯೆಹೋವನು ಅವನನ್ನು ಆಪತ್ಕಾಲದಲ್ಲಿ ರಕ್ಷಿಸುವವನು. ಆಮೆನ್. ಪ್ರಿಯ ಸಹೋದರರೇ, ಇಲ್ಲಿ ಕೀರ್ತನೆಗಾರನು ಹೇಳಿದ ಹಾಗೆ ದಿಕ್ಕಿಲ್ಲದವನನ್ನು ಪರಂಬರಿಸಿರಿ, ಕಷ್ಟ ಕಾಲದಲ್ಲಿ ಇದ್ದವನಿಗೆ ಸಹಾಯ ಮಾಡಿರಿ, ಗತಿ ಇಲ್ಲದವನಿಗೆ ಆಹಾರಕ್ಕಾಗಿ ಏನಾದರೂ ಕೊಡಿರಿ. ಆಗ ದೇವರು ನಿಮ್ಮನ್ನು ಆಪತ್ಕಾಲದಲ್ಲಿ ರಕ್ಷಿಸುವವನು. ಆಮೆನ್. ಹೌದು ಪ್ರಿಯ ದೇವ ಜನರೇ, ಕೊಡಿರಿ ನಿಮಗೆ ಕೊಡಲ್ಪಡುವುದು ಎಂದು ಮರಣವು ಜಯಿಸಿದ ಯೇಸು ಕ್ರಿಸ್ತನೇ ಹೇಳಿದ್ದಾನೆ. ಯಾಕೋಬನು ಸಹ ಹೀಗನ್ನುತ್ತಾನೆ, ನನ್ನ ಪ್ರಿಯ ಸಹೋದರರೇ ಕೇಳಿರಿ, ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ಆತನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ? ಪ್ರಿಯ ಸಹೋದರರೇ, ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನೇ ಆತನು ಆದುಕೊಂಡಿದ್ದಾನೆ. ಅವರು ದೇವರ ಮೇಲೆ ಇಟ್ಟಿರುವ ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿದ್ದಾರೆ. ಆಮೆನ್. ಅದಾದ್ದರಿಂದ ನೀವು ದಿಕ್ಕಿಲ್ಲದವರನ್ನು ಪರಂಬರಿಸಿರಿ, ಅವನ ಕಷ್ಟ ಕಣ್ಣೀರುಗಳನ್ನು ನೋಡಿ ಸುಮ್ಮನೆ ಹೋಗಬೇಡಿರಿ. ನಿಮಗೆ ಎಷ್ಟೇ ಇದ್ದರೂ ನಿನಗೆ ಕೊಡುವುದಕ್ಕೆ ಮನಸ್ಸಿಲ್ಲವೋ? ಹಾಗಾದರೆ ನೀನು ಒಮ್ಮೆ ಯೋಚಿಸು. ದೇವರಿಗಾಗಿ ಬದುಕುವುದಾದರೆ ಆತನ ವಾಗ್ದಾನಗಳನ್ನು ಕೈಗೊಂಡು ನಡೆ. ಆಗ ದೇವರು ನಿನ್ನ ಮನಸ್ಸನ್ನು ಮಾರ್ಪಡಿಸುವನು. ದಿಕ್ಕಿಲ್ಲದವನನ್ನು ಪರಾಂಬರಿಸು. ಯೆಹೋವನು ನಿನ್ನ ಆಪತ್ಕಾಲದಲ್ಲಿ ರಕ್ಷಿಸುವವನೂ ಆಗಿದ್ದಾನೆ. ನಿನಗೂ ನಿನ್ನ ಕುಟುಂಬಕ್ಕೂ ವಿಶೇಷ ಸಹಾಯ ಮಾಡುವವನಾಗಿದ್ದಾನೆ. ಆಮೆನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ.